ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾವು ಹೇಗಿದ್ರು ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಳಬೇಕು ಸ್ನೇಹಿತರೆ. ನೋಡಿ, ಇವತ್ತು ನಾನು ಹೇಳಬೇಕು ಹೇಳಬಾರ್ದೋ ಗೊತ್ತಿಲ್ಲ. ಸುಮಾರು ನಾಲ್ಕೈದು ದಿನ ಆಯಿತು. ಶುಕ್ರವಾರದ ಶುಕ್ರ ದಿನ ಶುಕ್ರವಾರ ದಿನ ಲಾಸ್ಟ್ ಏನೋ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದು. ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ, ಇವತ್ತು ಮಂಗಳವಾರ ನೋಡಿ ಸ್ನೇಹಿತರೆ. ಶುಕ್ರವಾರ ದಿನ ನನ್ನ ಜೊತೆ ನಮ್ಮ ಅಮ್ಮನ ಅನ್ಕೋಬೋದು. ಈಗ ನಮ್ಮನ್ನ ಹೆತ್ತವರು ಎಲ್ಲಿರ್ತಾರೋ ಗೊತ್ತಿಲ್ಲ, ನಮ್ಮ ಹೆತ್ತವ್ರ ಥರನೇ ಪ್ರೀತಿ ತೋರಿಸ್ತಾರಲ್ಲ, ಅವ್ರು ಕಾಳಜಿ ಮಾಡ್ತಾರಲ್ಲ, ಅವ್ರು ನನ್ನ ಅಮ್ಮನ ಅಂತ ಅನ್ಕೋಬೋದು. ಅಮ್ಮನೇ ಸ್ನೇಹಿತರೆ ಅವರು. ನನ್ನ ಜೊತೆ ಪ್ರತಿಯೊಂದು ವಿಡಿಯೋದಾಗ ನೋಡಿರ್ಬೇಕು ನೀವು, ತೋರಿಸ್ತೀನಿ ರೀ ಮುಂದೆ. ಸ್ವಲ್ಪ ಶಾರ್ಟ್ ವಿಡಿಯೋ ಜಾಸ್ತಿ ಮಾಡ್ಕೊಂಡಿನಿ ರೀ ಅವ್ರ ಜೊತೆ. ಲಾಂಗ್ ವಿಡಿಯೋದಾಗ ಇರ್ಬೋದು, ನಾನು ಅವನ್ನೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿಬಿಟ್ಟಿನು. ನಾನು ಹುಡ್ಕ್ಯಾಡ್ದೆ ಸಿಗ್ತಾ ಇಲ್ಲ, ಅವು ಏನೋ ಸೇವ್ ಮಾಡ್ಕೊಳ್ಳೋದು ಅದು ನನಗೆ ಗೊತ್ತಾಗಿರ್ಲಿದ್ದಿಲ್ಲ. ಅವ್ರ ಅಮ್ಮಾರು ಶುಕ್ರವಾರ ದಿನ ನಮ್ಮಲ್ಲಿ ದೇವಿ ವಾರ ಹಿಡ್ದಾರೆ, ದುರ್ಗಾದೇವಿ ವಾರ ವಾರ ಹಿಡ್ದರು. ನಾನು ನನ್ನ ಮನೆ ಒಳಗಡೆನೆ ನನ್ನ ಮಗಂದು ಹಂಗಾಗೈತೆ ಅಂತ ಹೇಳಿ ನಾನು ಬಟ್ಟೆ ಹೊಲಿದು ಬಿಡೋಣ ಏನು ಮಾಡಿದ್ರೆ ನಾನೇ ಒಂದು ಎರಡು ಸಲ ಹೊಲ್ದು ಕೊಟ್ಟಿದ್ದೆ ರೀ ಅವ್ರಿಗೆ. ಲಂಗ ಅವರು ಹಳೇದಾಗಿತ್ತು, ಅದನ್ನು ಹೊಲ್ಗೆ ಬಿಚ್ಕೊಳ್ಳೋಣ, ಹೊಲ್ಗೆ ಹಾಕ್ಸ್ಕೊಂಬರಕ್ಕೆ ಬ ಅವಾಗ ಹೊಲ್ದು ಕೊಟ್ಟಿದ್ದೆ ರೀ. ಮತ್ತೆ ಬಿಚ್ಕೊಂಡವ್ರೆ ಅವು ಹಳೆವಾಗ್ಯಾವು. ಅವ್ರು ಮನೆ ಒಳಗಡೆನೆ ಬೇಡ್ಯಾರಕ್ಕಿ ಬೇಡಾನ ಗುರುವಾರ ದಿನ ಸಂತಿ ದಿನ ತಂದು ಕೊಡ್ತೀನಿ ಅಂತ ಹೇಳ್ಯಾರ ಅವ್ರ ಅಣ್ಣಾರು. ಅವರಿಗೆ ಮದುವೆ ಆಗಿದ್ದಿಲ್ಲ, ಏನೂ ಇಲ್ಲ, ಸ್ವಲ್ಪ ಕಾಲು ವೀಕಿತ್ತು, ಅಂಗವಿಕಲ ಇದ್ರಿ ಅವರು. ಸ್ವಲ್ಪ ನೋಡೋಕೆ ಒಂಥರ ಮೆಂಟಲ್ ಥರ ಕಾಣ್ಬೋದು ಕರೆ ರೀ, ಅವ್ರ ಮನಸ್ಸು ಅಷ್ಟು ನೀರು ಕಲ್ಮಶವಿಲ್ಲದ ಪ್ರೀತಿ ತೋರಿಸ್ತಿದ್ರಿ ಅವ್ರಿಗೆ. ಯಾರಿಗೆ ಆದರೂ ಎಲ್ಲರಿಗೂ ಒಂದೇ ಥರ ಈ ಪ್ರೀತಿ ತೋರಿಸ್ತಾ ಇದ್ರು. ಅಷ್ಟು ಚೆನ್ನಾಗಿರೋರ್ ಲೈಫಲ್ಲಿ ವಿಧಿ. ಶುಕ್ರವಾರ ದಿನ ಅಮ್ಮನಾದರೂ ಕಾಪಾಡಬೇಕಿತ್ತು. ದರ್ಗಾಕ್ಕೆ ಬೇಡ್ಕೋತಿದ್ರು ಆಕಿ, ಜೋಡ್ಗುಮ್ಮಟ ದರ್ಗಾಗ. ಆ ಬಾಬಾನಾದರೂ ಆಕಿಗೆ ಕರುಣೆ ತೋರಿಸ್ಬೇಕಾಗಿತ್ತು. ಆದರೂ ದೇವರು ತೋರ್ಸೋಕ್ಕಾಗಲಿಲ್ಲ ಸ್ನೇಹಿತರೆ, ಏನು ಮಾಡೋದು. ಶುಕ್ರವಾರ ದಿನ ಮಧ್ಯಾಹ್ನ ನಾನು ಮನೆ ಒಳಗಡೆನೆ ಇದ್ನೆ. ನಾನು ಏನು ಮಾಡಿದೆ ಅವತ್ತು, ನಮ್ಮ ದೇವಿಗೆ ಅಂಬ್ಲಿ ಬಾಣ ಕೊಡ್ತಾರೆ ಇಲ್ಲಿ. ಅಂಬ್ಲಿ ಬಾಣ ಮಜ್ಜಿಗೆ ಮೀಸ್ಲ ಹಿಡಿದಿದ್ರು ಅವರು ದೇವಿಗೆ. ಅವತ್ತು ಮಜ್ಜಿಗೆ ಮಾಡ್ತಾರೆ, ಮೊಸರು ಮಜ್ಜಿಗೆ ಈ ಥರ ಮಾಡಿರ್ತಾರೆ. ನಮ್ಮ ಮನೆಯಲ್ಲಂತೂ ಹೈನಿಲ್ಲ. ಅವ್ರ ಮನೆಗೆ ಹೋಗಿದ್ದೆ ನಾನು, ಹನ್ನೊಂದು ಗಂಟೆಗೆ ಹೋಗಿದ್ದೆ ಮಜ್ಜಿಗೆ ತೊಗೊಂಬರಕ. ಪಾಪ ಆಕಿನ ಉಳ್ಸೋಕ್ಕಾಗಲಿಲ್ಲ ಸ್ನೇಹಿತರೆ, ಏನು ಮಾಡೋದ್ರಿ. ನಾಲ್ಕು ದಿನ ಮೂರು ದಿನ ಅಷ್ಟೇ ಹಾಸ್ಪಿಟಲ್ದಾಗ ಅದಾರ. ಇಲ್ಲಿ ಬಿಡಾನ ಇಲ್ಲಿ ಒಂದು ಸ್ವಲ್ಪ ಖರ್ಚಾಗೈತ್ರಿ ಈ ಕಡೆ ಬಲ್ಗಲೆ ಸ ಬಲ್ಗಡೆ ಇರ್ತಾರಲ್ಲ ಈ ಸೈಡ ಸೈಡು ಇಲ್ಲಿ ಸ್ವಲ್ಪ ಖರ್ಚಾಗಿತ್ರಿ. ಅದು ರೋಡ್ ಬ್ರೇಕ್ ದಾಟೋ ಮುಂದೆ ಕಾಲು ಎಡವಿ ಬಿದ್ದಾರೆ ಅವರು ಬೆಳಾನನ ಖರ್ಚಾಗಿ. ಇಲ್ಲೇ ಮಾತು ಕಟ್ಟಾಗ್ಯಾವ್ರಿ ಅವ್ರಿಗೆ. ಪಾಪ ಬಿದ್ದ ಜಾಗದಾಗನ ಒಂದಕ್ಕೆ ಮಾಡ್ಕೊಂಡಾರ, ಈ ಟಾ ಸಂಡಾಸ್ ಹೋಗೈತ್ರಿ, ವಾಮಿಟ್ ಆಗೈತಿ, ಅವ್ರಿಗೆ ಪ್ರಜ್ಞೆನೇ ಇಲ್ಲ ರೀ. ಎದೆ ಹೊಡ್ಕೊಂಡಂಗೆ ಒಮ್ಮೆ ಚಟ್ಟನೆ ಚೀರಿ ಎದೆ ಹೊಡ್ಕೊಂಡಂಗೆ ಮಾಡ್ಕೊಂಡು ಬಿಟ್ಟಾರಿ ಪಾಪ. ಅಷ್ಟು ನೋವು ಆದ್ರೂ ಮೀರಿ ಮನುಷ್ಯ ಇದು ಉಳಿತಾ ಅನ್ನೋ ಭರೋಸೆ ಇತ್ತು ನಮ್ಗೇನು ಸ್ವಲ್ಪ ಆಗೈತೆ. ಮೂರು ಹೊಲ್ಗೆ ಬಿದ್ದಾವ್ರಿ, ಬರೀ ಮೂರೇ ಹೊಲ್ಗೆ ಬಿದ್ದಿದ್ದು ರೀ, ಇಲ್ಲಿ ಏನೂ ಆಗಿದ್ದಿಲ್ಲ. ಕಚ್ಚ ಅಷ್ಟು ಸಣ್ಣ ಕಚ್ಚ ಎಷ್ಟೋ ಸಲ ಬಿದ್ದಿದ್ದು ರೀ, ರೋಡ್ ಬೇರೆ ದಾಟೋ ಮುಂದೆ ಎಷ್ಟೋ ಸಲ ಬಿದ್ದಿದ್ರು, ಕಾಲು ಕೆತ್ಕೊಂಡಿದ್ರು. ಕಾಲು ಒಂದು ಸ್ವಲ್ಪ ಹಿಂಗೆ ಎತ್ತಿ ಎತ್ತಿ ಹಿಂಗೆ ಒಗಿತಿದ್ದಾರೆ ಆಕಿ ಅಮ್ಮ. ನಾನು ನೋಡಿದಾಗ ಒಮ್ಮೆ ಹಿಂಗೆ ರೋಡಿಗೆ ಬರೋ ಮುಂದೆ ಯಾರಾರ ಹಂಗೆ ಗಾಡಿ ಮ್ಯಾಗ ಹೋಗೋರು ಅಮ್ಮ ಬಿದ್ದವ್ರಿ, ಅಜ್ಜಿ ಬಿದ್ದವ್ರಿ ಅಂತಂದು ತೊಗೊಂಡು ಬರ್ರಿ ಅಂತೇಳಿ ನಾನು ಎಷ್ಟೋ ಸಲ ತಂದು ತಂದಿಲ್ಲ ಅಂಗಡಿ ಮುಂದೆ ನೀರು ಕುಡಿಸಿ ಇದು ಮಾಡಿ ಕಡ್ ಏನೂ ಆಗಿದ್ದಿಲ್ಲ ರೀ ದೇವರು. ಈ ಸಲ ನೋಡಿರಿ ನಾನು ಅಂಗಡಿ ಒಳಗಡೆ ಇಲ್ಲ, ಮನ್ಯಾಗಿದ್ದೆ ನಾನು. ಶುಕ್ರವಾರ ದಿನ ಆಕಿ ಊಟ ಮಾಡಾಕತ್ತಿದ್ದಳು, ನೋಡಿ ಬಂದಿದ್ದೆ ರೀ. ಮಜ್ಜಿಗೆ ತೊಗೊಂಡು ಬರೋ ಮುಂದೆ ಮಜ್ಜಿಗೆ ತೊಗೊಂಬರೋ ಮುಂದೆ ನೋಡಿದ್ದೆ. ನಾನು ಮಜ್ಜಿಗೆ ತರಕ್ಕೆ ಹೋದಾಗ ಊಟ ಮಾಡಾಕತ್ತಿದ್ದಾರೆ. ಆಕಿ ಚಪಾತಿ ಮುರಿದು ಹಾಕೊಂಡು ಮಜ್ಜಿಗೆ ಹಾಕಿ ಹಾಕಿಂದ ನನಗೆ ಹಾಕಿ ಕೊಟ್ಟರು. ಅವತ್ತು ಆ ಕಡೆ ಸೈಡ್ ಮೋತಿ ಮಾಡಿ ಚಪಾತಿ ಮುರ್ಕೊಂಡು ಊಟ ಮಾಡತ್ತೆ. ಆಕಿ ಊಟ ಮಾಡೋದು ಸರಿಯಾಗಿ ಊಟ ಮಾಡಕ್ಕೆ ಬರ್ತಿದ್ದಿಲ್ಲ, ಕೈ ಈ ಥರ ಒಪ್ಪರಿತ್ರಿ, ಹಿಂಗೆ ಮಾಡಿ ಊಟ ಮಾಡ್ತಿದ್ರು. ಯಾರನ್ನೂ ಹಿಂಗೆ ಜಾಸ್ತಿ ಮಂದಿ ಇದ್ದಲ್ಲಿ ಅದು ಒಟ್ಟು ಊಟ ಮಾಡಕ್ಕೆ ಇಷ್ಟಪಡ್ತಿದ್ದಿಲ್ಲ ರೀ. ಯಾರೇ ಮರಿಗೆ ಹೋಗಿ ಊಟ ಮಾಡ್ತಿದ್ರು, ನೀರು ಕುಡಿಯಕ್ಕೆ ಬರ್ತಿದ್ದಿಲ್ಲ, ಹಿಂಗೆ ತೊಗೊಂಡು ಹಿಂಗೆ ಕುಡಿತಿದ್ದರು ರೀ. ಚರ್ಗಿ ಹಿಂಗೆ ಕೈಯಾಗ ಹಿಂಗೆ ಹಿಡಿದು ಕುಡಿತಿದ್ರು. ಅಂತಕ್ಕಿಗೆ ದೇವ್ರ ಪಾಪ ಆಕಿ ಮದ್ವೆನೂ ಆಗಿದ್ದಿಲ್ಲ, ಏನೂ ಇಲ್ಲ. ತಾಯಿ ಒಂದು ಸ್ವಲ್ಪ ದಿನ ಇದ್ದ ಬಳಿಕ ತಾಯಿನೂ ತೀರ್ಕೊಂಡು, ಪರದೇಶಿದ ರೀ. ತಂದೆ ತೀರ್ಕೊಂಡು ಒಂದುವರೆ ಒಂದೂವರೆ ವರ್ಷ ಆಗಿತ್ತು ರೀ. ಅಜ್ಜಾರು ತೀರ್ಕೊಂಡು. ಈಗ ದೇವ್ರು ನೋಡ್ರಿ ಅಕ್ಕಿನೂ ಕರ್ಸ್ಕೊಂಡು ಬಿಟ್ಟ. ನನಗರೆ ನಮ್ಮ ತಾಯಿ ಅವತ್ತೇ ಹೋ ಅವ್ರ ಜೊತೆನೇ ಹೋಗ್ತೀನಿ ಹೋಗ್ತೀನಿ ಅಂತ ಅನ್ನಕತ್ತಿದಾರೆ. ಆಕಿ ಅವ್ರ ಚಿಕ್ಕಮ್ಮ ಅದ ನಮ್ಮ ಅವ್ವಾಗ ಚಿಗು ಆಗೋರ್ರಿ. ಊಟ ಮಾಡಕ್ಕೆ ಭಾಳ ಇಷ್ಟಪಡ್ತಿಲ್ಲ. ಯಾರ ಮನೆಗಾರು ಹೋದ ಒಟ್ಟು ಊಟ ಮಾಡ್ತಿದ್ದಿಲ್ಲ ರೀ. ಹಾಕಿ ಕೊಡೋಕತ್ರ ರೀ. ನಮ್ಮ ಮನೆಗೆ ಬಂದಂದ್ರೆ ನಾನು ಏನು ಮಾಡ್ತಿದ್ದೆ, ನಾನೇ ಉಣಿಸ್ತೀನಿ ಅಂತೇಳಿ ರೊಟ್ಟಿ ಮುರಿದು ಹಾಕಿಬಿಟ್ಟು ಹಿಂಗೆ ತುತ್ತು ಮಾಡಿ ತಿನ್ಸಾಕತ್ತ ನಾನು ರೀ. ಪಲ್ಯ ಇತ್ತಂದ್ರೆ ಹಚ್ಕೊಂಡು ತಿನ್ನಕ್ಕೆ ಬರ್ತಿದ್ದಿಲ್ಲ ಸ ರೊಟ್ಟಿ ಸಾಂಬಾರು ಇತ್ತಂದ್ರೆ ಕಲಿಸಿ ಕಲಸ್ಕೊಂಡು ತಿಂತಿದ್ದೆ ರೀ. ಪಲ್ಯ ಆದ್ರೆ ತನಗೆ ಹಚ್ಕೊಂಡು ತಿನ್ನಕ್ಕೆ ಬರ್ತಿದ್ದು, ಕೆಳಗೆ ಚೆಲ್ಲಿ ಬಿಡ್ತಿತ್ತು ರೀ ಕೆಳಗೆ. ಮತ್ತು ಈಗ ಅನ್ನ ಸಾಂಬಾರು ಅಂತೂ ತಿನ್ನಕ್ಕೆ ಬರ್ತಿದ್ದಿಲ್ಲ ರೀ ಪಾಪಕ್ಕಿ. ಚಮಚೆಲೆ ನಾನು ಎಷ್ಟೋ ಸಲ ನಮ್ಮ ಹೋದ ವರ್ಷ ನಮ್ಮ ಹುಡ್ಗನ ಕಾಲು ಮುರ್ದಾಗ ಬಂದು ಕುಂಡಿರ್ತಿದ್ದೆ, ಮನ್ಯಾಗ ಕುಂಡಿರ್ತಿದ್ದೆ. ಅವ್ನಿಗೆ ಊಟ ಮಾಡಿಸೋ ಮುಂದೆ ಊಟ ಮಾಡ್ತೀನಿ ಚಿಗೋ ಆತನ ರೀ, ವಲ್ಲವ ವಲ್ಲವ ಅಂತ ಒಟ್ಟು ನಾಚ್ತಿದ್ದೆ ರೀ. ಚಹಾ ಕುಡಿತಿದ್ದಿಲ್ಲ. ಅಷ್ಟು ಸ್ವಚ್ಛ ರೀ ಆಕಿ. ಅಷ್ಟು ನಾ ಮಂದಿ ಗಂಡು ಮಕ್ಳು ಇದ್ದಲ್ಲಿ ಹೋಗಕ್ಕೆ ಸುಮ್ಮನೆ ಇದು ಮಾಡ್ತಿದ್ದಿಲ್ಲ ರೀ. ಅಷ್ಟು ಇದು ಇದ್ದ ರೀ ಇದ್ದಕ್ಕಿ. ಊಟ ಮಾಡ್ಸಕ್ಕೆ ಹೋಗೋಣ ನಾವು ಅಲ್ಲತ್ತಿದ್ದ ನಾನೇ ತಿನ್ನಿಸ್ತೀನಿ ಗಪ್ ಚಮಚ ಇಲ್ಲ ನಾನು ಚಮಚೆ ತಂದು ಕೊಡೋಣ ತಿಂತಿದ್ದ ರೀ. ಕೈಲಿ ಅಂತೂ ತಿನ್ನಾಕ ಬರ್ತೀನಿ. ಒಂದು ಎರಡು ಸಲ ನನಗೆ ಉಣ್ಸಿದ ನೆನಪೈತ್ರಿ ಆಕಿಗೆ ಅಮ್ಮಾಗ. ನಾನು ಉಣ್ಸಿದ್ದು ನಾನು ನಾ ನಂದು ಇದು ಅಷ್ಟು ದುಃಖ ಬರಾಕತ್ರಿ ನಿನ್ನೆ ಕಿತ್ತಾಕ್ಲಾಕತ್ರಿ ಮನುಷ್ಯ. ಏನೋ ನಾನು ಈಗ ತ ಅದು ನನ್ಗೆ ಆಕಿಗೆ ನೋವನ್ನ ನೋಡಿದ್ದಿಲ್ಲ ರೀ. ನಾನು ಬಿದ್ದಿದ್ದು ಅವತ್ತು ಪೂರ ನೋಡಿದ್ದಿಲ್ಲ ರೀ. ನಾನು ಹೇಳ್ಕೊತ ಬಂದ್ರು ಹುಡುಗರು ಹಿಂಗಾಯ್ತನ ನಾ ಒಮ್ಮೆ ಹಾಸ್ಪಿಟಲ್ಗೆ ತೊಗೊಂಡು ಹೋಗಿದ್ರಿ. ಒಮ್ಮೆ ಸಡನ್ಲಿ ದವಾಗ ಆಂಬುಲೆನ್ಸ್ದಂದು ತೊಗೊಂಡು ಬರೋಣ ಇನ್ನೂ ಜೀವ ಇರ್ಬೇಕಂತ ನಮ್ಗೆ ಅನ್ಸಾಕತ್ರಿ. ತಾಜಾರ್ ಏನೂ ಆಗಿದ್ದಿಲ್ಲ ರೀ. ಒಂದು ಜ ಒಂದು ದಿನ ದವಾಖಾನ್ಯಾಗ ಹೋಗಿ ಅಡ್ಮಿಟ್ ಆಗ್ಲಾರ್ದಕ್ಕೆ ಆಕಿ ಒಂದೇ ದಿನ ಅಂಥಕಿಗೆ ಹಿಂಗೆ ಸಾವು ನಾನು ಒಮ್ಮೆ ಸಡನ್ಲಿ ಶಾಕ್ ಆದಂಗೆ ಆಗಿಬಿಟ್ಟೆ ನಾನು. ಇಷ್ಟು ಕೆಟ್ಟ ಬಡ್ಕೊಂಡೆ ಸ್ನೇಹಿತರೆ. ನನಗರೆ ನನ್ನ ಪರದೇಶ ಮಾಡಿ ಹೊಂಟೆವ್ವ ನೀನು, ಪರದೇಶ ಮಾಡಿ ಹೊಂಟೆ ಅಂತ ಅನ್ನಕತ್ತೀರಿ. ಇಲ್ಲಿ ಎಷ್ಟೋ ಸಲ ನನ್ನ ಅಂಗಡಿ ಒಳಗೆ ನಾನು ಮಣ್ಕೊಂಡು ನನಗೇನೋ ಸುಸ್ತು ಬಂದಂಗೆ ಆಗಿ ಮಣ್ಕೊಂಡೆ ಅಂದ್ರೆ ರೀ ಬಂದು ತಲೆ ಮ್ಯಾಗ ಕೈ ಆಡಿಸಿ ಮಾತು ಹೇಳಿ ನನ್ನ ಸಮಾಧಾನ ಮಾಡಿ ಯಾಕೆ ಟೆನ್ ಯಾಕೆ ಚಿಂತೆ ಮಾಡ್ತಿ ಯವ್ವ, ಎದಕ್ಕೆ ಚಿಂತೆ ಮಾಡ್ತಿ ಮಾತು ಜಾಸ್ತಿ ತೊದಲ್ತಿದ್ರು ಆಕಿ ಮಾತು. ವಿಡಿಯೋ ನೋಡಿರ್ಬೇಕು ನೋಡಿರಿ, ಪ್ರತಿಯೊಂದು ವಿಡಿಯೋದಾಗ ಅದ ರೀ, ಶಾರ್ಟ್ ವಿಡಿಯೋದಾಗ ಲಾಂಗ್ ವಿಡಿಯೋದಾಗ ನಾ ಏನಾರು ಕೆಲಸ ಮಾಡಕ್ಕೆ ಬಂದು ಬಂದು ವಿಡಿಯೋದಾಗ ಅದ ನೋಡ್ರಿ ಬೇಕಾದ್ರೆ. ಅಷ್ಟು ನನ್ನ ಅರ್ಥ ಮಾಡ್ಕೊಂಡು
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದಾಳು, ನಮ್ಮಮ್ಮನ ಥರನೇ ಕಾಣ್ತಾ ಇದ್ದಾಳೆ ನೋಡೋಕ್ಕೆ. ನನ್ನ ಅಷ್ಟು ಅರ್ಥ ಮಾಡ್ಕೋತಿದ್ದಾರೆ ಅಮ್ಮ. ನನಗೆ ಎಷ್ಟೋ ಸಲ ದುಃಖ ಆದಾಗ ನನ್ನ ಅವ್ರ ಜೊತೆ ಹೇಳ್ಕೊಂಡು ನನ್ನ ಕಣ್ಣೀರು ಒರ್ಸ್ಯಾರ ರೀ. ಇನ್ಯಾರಿಲ್ಲ ರೀ, ನಾನು ಒಬ್ಬಳೇ ಆಗಿಬಿಟ್ಟೆ. ಇಲ್ಲಿ ಅಂಗಡಿ ಮುಂದೆ ಕೂತಾಗ ನೆನಪಾಗ್ತಿದ್ದವು. ಇಷ್ಟು ಕಿತ್ತಾಕ್ಲಕತ್ತೈತ್ರಿ ನನಗೆ ಎರಡು ದಿನ ಹೊತ್ತಾಯಿತು ನೋಡಿರಿ, ಎಷ್ಟು ಚಂದ ಅದ ರೀ. ನನ್ನ ಮುಂದೆ ಬಂದೆಲ್ಲ ಹೇಳ್ಕೊಳ್ಳೋಕೆ, ತನಗೆ ದುಃಖ ಆಗಿದ್ದೆಲ್ಲ ಹೇಳ್ಕೊಳ್ಳೋಕೆ ರೀ. ಅಷ್ಟು ಚಂದ ಇದ್ದಕ್ಕಿಗೆ ದೇವ್ರು ಈ ಥರ ತಂದುಬಿಟ್ಟ ನೋಡಿರಿ, ಏನು ಮಾಡೋದು ರೀ.
ಇವತ್ತಿಗೆ ಎರಡು ದಿನ ಆಯ್ತು ರೀ ಕಳ್ಕೊಂಡಿವ್ರಿ ನಮ್ಮ ತಾಯಿನ ಅನ್ಬೋದು, ನನ್ನ ತಾಯಿ ಥರನೇ ಇದ್ದಾರೆ ಆಕಿ. ಕಳ್ಕೊಂಡಿರಿ, ಹೊ ಬರ್ಲಾರ್ದ ಜಾಗದಾಗ ಹೋಗ್ಯಾರ, ಇನ್ನು ಸಿಗಾಕಂತ್ರ ಸಾಧ್ಯ ಇಲ್ಲ ರೀ. ನನಗೆಲ್ಲರೂ ಕೆಲ್ಸಕ್ಕೆ ಹೋಗ್ತಿದ್ರು, ನಾನು ಒಬ್ಬಾಕಿನೇ ಕುಂಡಿರ್ತಿದ್ದೆ. ಒಂದೊಂದು ಸಲ ವ್ಯಾಪಾರ ಆದಾಗ ಏನೋ ಅನಿಸ್ತಿದ್ದಿಲ್ಲ, ವ್ಯಾಪಾರ ಆಗ್ಲಾರ ಟೆನ್ಷನ್ ಮಾಡ್ಕೊಂಡು ಕುಂಡ್ರದು, ಬಟ್ಟೆ ಹೊಲ್ಕೋತ ಕೂತಾಗ ಯಾವ್ದಾರು ತಲ್ಯಾಗ ಎಣ್ಕೆ ಹಾಕೋತ ಕುಂಡ್ರತನ ಬಂದು ಮಾತಾಡ್ಸ್ಕೋತ ಏನಾರ ಕಾಯಿಪಲ್ಲೆ ಹೊಲ್ದಂದಿತ್ತಂದ್ರೆ ಒಂದು ಸ್ವಲ್ಪ ತೊಗೊಂಬಂದು ಕೊಡಕ್ರಿ ಪಲ್ಯ ಅದು ಇದು ಊಟ ಮಾಡಿ ಇಲ್ಲ ಅಂತ ಕೇಳಕ್ರಿ. ನಾನೇನೋ ಒಂದು ತಲೆ ಒಳಗಡೆ ಏನು ತೆಗಿಯೋದು ಆಯಿತು ಆಕಿಗೆ ಏನಾಗೋದು ಅಂದ್ರೆ ಬರಕ್ರಿ ತೆಗಿಯವ್ವ ನನಗೆ ತಲೆ ನುಸ್ಲಾಗ್ತೈತಿ, ತಲ್ಯಾಗ ಒಂದು ಸಲ ಕಡ್ದಂಗೆ ಆಗ್ಲಾಕತ್ತಾವು, ಸಮಾಧಾನ ಆಕೈತಿ, ನನ್ನ ಜಂಪರ್ ಗುಂಡಿ ಹೋಗ್ಯಾವ ಗುಂಡಿ ಹೆಚ್ಚಿಕೊಡು, ಈ ಥರ ಎಲ್ಲ ಹೇಳ್ತಿದ್ದಾರೆ ರೀ. ಮನುಷ್ಯಾಗ ಒಂಥರ ಸಂಕಟ ಮಾತು ಏನು ಬರ್ತಾನೆ ನನಗೆ ಹೇಳಕ್ಕೆ ಆಗವಲ್ತು ರೀ ಅಮ್ಮನ ಬಗ್ಗೆ.
ದೇವರು ಪಾಪ ಉಳಿಸ್ಬೇಕಾಗಿತ್ತು. ಇನ್ನೂ ಸಣ್ಣ ವಯಸ್ಸು ರೀ, ಏನು ಮಾಡೋದು? ಸ್ವಲ್ಪ ಖರ್ಚಾಗಿದೆ. ಎಷ್ಟೋ ಸಲ ಬಿದ್ದಿದ್ರೆ ಏನೂ ಆಗಿದ್ದಿಲ್ಲ. ಎಷ್ಟೆಷ್ಟೋ ಕಾಲು ಮುರ್ಕೋತಾರ, ಕೈ ಮುರ್ಕೋತಾರ, ಗಾಡಿ ಮ್ಯಾಗಿಂದ ಬಿದ್ದು ಬಿದ್ದು ಅಂಥವರೆಲ್ಲ ಬದುಕ್ತಾರೆ. ಸ್ವಲ್ಪ ಖರ್ಚು ರೀ, ಮೂರು ಹೊಲಿಗೆ ಬಿದ್ದಿದ್ದು ಎಷ್ಟು ಜನ ಬೀಳಂಗಿಲ್ಲ ರೀ. ದೇವ್ರು ಬರೇ ನೆವ ಹಾಕಿದಾಗ ಗೊತ್ತಿಲ್ಲ ರೀ ಆಕಿಗೆ. ಒಂದು ದಿನ ದವಾಖಾನಿಗೆ ಹೋಗಿ ಅಡ್ಮಿಟ್ ಆದಕ್ಕೆಲ್ಲ, ಗುಳ್ಗೆ ತೊಗೊಂಡಕ್ಕೆಲ್ಲ ಏನೂ ಅಲ್ಲ. ಅಲ್ಲಿ ಹೋಗಿ ರೀ ಸಲೈನ್ ಹಚ್ಲಕತ್ತನ ಕೈ ನರ ಸಿಗುವಲ್ವತ್ರಿ, ಕೈ ಕಾಲು ಕಟ್ಟಿರತ್ರಿ, ಕಾಲೆಲ್ಲ ಒಂಥರ ಹಗ್ಗ ಕಟ್ಟಿದ್ರಿ, ಇಲ್ಲೆಲ್ಲ ಸುಟ್ಟು ಗಾಯದ ಗತ್ಲೆ ಗುಳಿ ಎದ್ದಿದ್ದು ರೀ ಹಗ್ಗ ತರೋದು. ಆ ಥರ ಕಟ್ಟಿ ಆಕಿಗೆ ಸಲೈನ್ ಹಚ್ಬೇಕಾದ್ರೆ ಆಕ್ಸಿಜನ್ ಮ್ಯಾಗ ಎರಡು ದಿನ ಇಟ್ಕೊಂಡಾರ ಆಕಿ. ಪ್ರಾಣ ಹೋದ ಹೋದ ಎರಡು ದಿನಕ್ಕೆ ಹೋಗೈತೆ ಗೊತ್ತಿಲ್ಲ ರೀ. ಆದ್ರೆ ಎರಡು ದಿನ ದವಾಖಾನೆ ಒಳಗೆ ಇಟ್ಕೊಂಡು ಬಿಟ್ಟಾರಿ ಬರೀ ಆಕ್ಸಿಜನ್ ಮ್ಯಾಗ ರೀ. ನಿನ್ನೆ ಬೆಳಿಗ್ಗೆ ತೊಗೊಂಡು ಬಂದ್ರಿ, ತೊಗೊಂಬಂದ್ರ ರೀ ಮನುಷ್ಯಾಗ ಬ ನೋಡಬಾರ್ದು ರೀ ಅದನ್ನೇನು ಆ ಥರ ಬರಬಾರ್ದು. ಸಣ್ಣ ವಯಸ್ಸಿನವ್ರಿಗಂತೂ ಬರಬಾರ್ದು ರೀ. ದೇವ್ರ ಒಬ್ರನ್ನ ಇಟ್ಟು ಒಬ್ರನ್ನ ಈ ಥರ ಮಾಡೋದಂದ್ರೆ ಮನುಷ್ಯಾಗ ದೇವ್ರಿಗೆ ನಾನು ನಂಬ ನಂಬಬಾರ್ದು ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ದೇ ಸ್ನೇಹಿತರೆ. ನನಗೆ ಒಂದಾಗನ ಒಂದು ಒಂದಾಗನ ಒಂದು ನನ್ನ ಮನಸ್ಸಿಗೆ ಆಘಾತ ಆಗುವಂಥ ಘಟನೆಗಳೇ ನಡ್ಯಾಕತ್ತಾವ ರೀ. ಒಂದೂವರೆ ತಿಂಗಳಾಯಿತು ಆ ಥರ ಘಟನೆಗಳು ಆಗಾಕತ್ತಾರ. ವಿಡಿಯೋ ಮಾಡೋಕ್ಕೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ನನ್ನ ಯೂಟ್ಯೂಬ್ನ ಬಿಟ್ಟು ಬಿಡಬೇಕು ಅನ್ನುವಂಥ ಮನಸ್ಸು ಬಂದುಬಿಟ್ಟೈತ್ರಿ ಒಂದೊಂದು ಸಲ. ಏನು ಇಷ್ಟು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಬಂದು ಬಿಡಬಾರ್ದು ಬಿಡಬಾರ್ದು, ಏನೋ ಮುಂದೆ ಹಾಕಿ ಮಾಡಬೇಕು ಅನ್ನುವಂಥದ್ದು ಐತೆ ಖರೆ. ಒಂದಾಗನ ಒಂದು ಒಂದಾಗನ ತಲೆ ಮನ್ಸಿಗೆ ಪೆಟ್ಟು ಕೊ ಆಗಾಕತ್ತಂದ್ರೆ ಮನುಷ್ಯ ಯಾವುದೇ ಕೆಲಸ ಮಾಡೋಕೆ ಇಂಟ್ರೆಸ್ಟ ಬರಂಗಿಲ್ಲ ಸ್ನೇಹಿತರೆ. ಅಚ್ಚಿಗೊಂದು ವಿಡಿಯೋ ಹಾಕ್ತೀನಿ ನೋಡ್ರಿ ಬೇಕಾದ್ರೆ, ಮಧ್ಯೆ ಸ್ವಲ್ಪ ಹಾಕ್ತೀನಿ. ಶಾರ್ಟ್ ವಿಡಿಯೋ ಅದಾವೆ ರೀ, ಲಾಂಗ್ ವಿಡಿಯೋ ಮಾಡಿದ್ದು ನನಗೆ ಹುಡುಕ್ಯಾಡಿ ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಳಕ್ಕೆ ಬರವಲ್ತು ರೀ. ಅದಕ್ಕೆ ನನಗೆ ಅಷ್ಟು ಮುಖ ಇಡೀ ದಿನ ನಿನ್ನೆ ಆಕಿಂದ ಅಂತ್ಯ ಸಂಸ್ಕಾರ ಆದ ಬಳಿಕ ಆಗೋಕ್ಕಿಂತ ಮೊದಲು ಮೊಬೈಲ್ ಬಿಟ್ಟೈತ್ರಿ. ಈಗ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಸ್ವಲ್ಪ ಶಾರ್ಟ್ ವಿಡಿಯೋ ಹಾಕೀನಿ ಒಂದೆರಡು, ನೋಡಿ ನೋಡ್ರಿ ಬೇಕಾದ್ರೆ. ಆಕಿ ಎಷ್ಟು ಚಂದ ಅದ ನನ್ನ ಜೊತೆ ತಾಯಿ ಮಗಳ ಥರ. ನಾನು ಯಾವತ್ತೂ ನನ್ನ ಗಲ್ಲಕ್ಕೆ ಬಂದು ನಾನು ಒಂಥರ ಏನೋ ಖುಷಿಲೇ ಒಂದು ಮಾತಾಡಕತ್ತೀನಿ ಅಂದ್ರೆ, ಏನೋ ವಿಡಿಯೋ ಮಾಡ್ಕೊಳಕತ್ತೀನಿ ಅಂದ್ರೆ ನಗತಿದ್ದರೆ ಒಂದು ಸಾನೆ ಫೋಟೋ ಹೊಡ್ಕೋತಾಳತ್ತೆ ಹೆಗಲ ಮ್ಯಾಗ ಕೈ ಹಾಕಿ ನುಗ್ಗುದು ಬೆಲ್ಲ ಕೊಟ್ಟಂಗೆ ಮಾಡಕ್ರಿ ಗಲ್ಲದ ಮ್ಯಾಗ ಬರೀ ಬಂದಂದ್ರೆ ರೀ ಅಷ್ಟು ಕಾಳಜಿ ಮಾಡಕ್ಕೆ ಇವತ್ತು ಕಳ್ಕೊಂಡಿವ್ರಿ ಅವ್ರನ್ನ. ಸಿಗಂಗಿಲ್ಲ. ನಮ್ಮ ತಾಯಿ ತಂದೆ ಎಲ್ಲೇ ಇರ್ತಾರೆ, ಇದ್ದವ್ರು ನಮ್ಮ ತಾಯಿಗಳತ್ತೆ. ನಾನು ಅಷ್ಟು ಅವ್ರ ಜೊತೆ ಹಂಚ್ಕೋತಿದ್ದೆ. ಆಕಿನ ಏನೋ ಒಂದು ಘಟನೆ ನಡೆದ್ರ ಮೇಲೆ ನನಗೆ ಬಂದು ಹೇಳ್ತಿದ್ದಾರೆ. ಇನ್ಯಾರೂ ಹೇಳಿ ಸಿಗಂಗಿಲ್ಲ ಸ್ನೇಹಿತರೆ. ಆ ಥರ ಪಾಪ ಇದ್ದವ್ರಂತೂ ಸಿಗಕ್ಕೆ ಸಾಧ್ಯನೇ ಇಲ್ಲ. ಕಳ್ಕೊಂಡು ಹುಡುಕ್ಯಾಡ್ಬೇಕತ್ತಾರಲ್ಲ, ಇದ್ದಾಗ ಮನುಷ್ಯಾಗ ಇದ್ದಾಗ ಅವ್ರ ಫೀಲಿಂಗ್ ಏನು ಅನ್ನೋದು ಅರ್ಥ ಆಗಂಗಿಲ್ಲ. ಹೋದ ಬಳಿಕ ಎಲ್ಲ ನೆನಪಾಗ್ತೈತ್ರಿ, ಕಿತ್ತಾಗ್ತೈತ್ರಿ, ಇಷ್ಟು ತ ಕಿತ್ತಾಗ್ತೈತ್ರಿ ಗೊತ್ತ ಅದು.
ಅದನ್ನು ಅವ್ರು ಇದ್ದಾಗ ಅದನ್ನು ತೋರ್ಕೊಂಡ್ರೆ ತೋರ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ. ಹೋದ ಬಳಿಕ ನಾನು ಹೇಳ್ಕೊಳ್ದಾಗ್ತೈತೆ ನೋಡಿ ಸ್ನೇಹಿತರೆ. ಈ ಥರ ಎಲ್ಲ ಮನುಷ್ಯಾಗ ನಿನ್ನೆ ವ ಬೆಳಗ್ಗೆನ ಒಂಬತ್ತು ಗಂಟೆಗೆ ಸುದ್ದಿ ಬತ್ರಿ. ಬರೋಣ ನಾ ಫಸ್ಟ್ಗೆ ಮುಂಜಾನೆ ಏನು ಚಹಾ ಕುಡ್ದಕ್ಕೆ ಅಷ್ಟಕ್ಕೆ ರಾತ್ರಿ ಎಂಟು ಗಂಟೆಗೆ ಊಟ ಮಾಡೀನಿ ರೀ, ಎಂಟೂವರೆಗೆ ಊಟ ಮಾಡೀನಿ ನೋಡಿರಿ ಸ್ನೇಹಿತರೆ. ಇಡೀ ದಿನ ಪಾಪ ಮನ್ಸಿಗೆ ಒಂಥರ ಪೆಟ್ಟು. ರಾತ್ರಿ ಮನ್ಕೊಂಡ್ರು ಮಗ್ಗಲ್ದಾಗ ಬಂದು ಮಾತಾಡ್ದಂಗೆ ಆಕಿ ಹೆಂಗೆ ಕಿಚನ್ಯಾಗ ಕೊಟ್ಟು ಬಂದು ಬರೋದು ಅನ್ನಂಗೆ ಆಗ್ಬಿಡ್ತು ಸ್ನೇಹಿತರೆ. ಮದ್ವೆ ಆಗಿದ್ದಿಲ್ಲ ಆಕಿಂದ ಎಕ್ಕಿ ಗಿಡಕ್ಕೆ ಮದ್ವೆ ಮಾಡಿದ್ರಿ. ಎಕ್ಕಿ ಗಿಡಕ್ಕೆ ಮದ್ವೆ ಮಾಡಿ ಕೊಳ್ಳಾನು ಹಾಕಿ ತಾಳಿ ಇಲ್ಲಿ ತನಕ ಶಾರ್ಟ್ ತಾಳಿ ತಂದಿದ್ರು. ಎಷ್ಟು ಚಂದ ಕಾಣಕತ್ತಿ, ಒಂದು ದೇವ್ರ ಕುಂಡ್ರಿಸಿದಂಗೆ ಆಗಿತ್ತು ರೀ ಅಮ್ಮನ. ಒಂದು ದೇವ್ರ ಥರನ ಕಾಣಕತ್ತಿದ್ದಾರೆ ನೋಡಾಕ.